ಮತದಾನದ ಹಬ್ಬ ಇವತ್ತಿಂದ ನಡೀತಾ ಇದೆ. ಮೊದಲ ಹಂತದ ಚುನಾವಣೆ ನಡೀತಾ ಇದೆ. ಮೊದಲ ಹಂತದ 14 ಕ್ಷೇತ್ರಗಳಲ್ಲಿ ಈಗಾಗಲೇ ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ನಟಿ, ಕಾಂತಾರ ಚಿತ್ರದ ನಟಿ Sapthami Gowda ಕೂಡ ಬಂದು ಮತವನ್ನ ಚಲಾಯಿಸಿದ್ರು. ನೋಡ್ತಾ ಇದ್ವಿ, ಸಾಕಷ್ಟು ಜನ ಬಂದು ವೋಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಮೊದಲ ಹಂತದ 14 ಕ್ಷೇತ್ರಗಳ ಮತದಾನ ಇವತ್ತಿಂದ ಆರಂಭ ಆಗಿದೆ. ಬೆಂಗಳೂರಿನ ಸೇಂಟ್ ಪಾಲ್ ಸ್ಕೂಲ್ನಲ್ಲಿ ಮತದಾನ ಮಾಡಿದ್ರು Sapthami Gowda ನಟಿ. ಜೆಪಿ ನಗರದಲ್ಲಿರುವ ಸೇಂಟ್ ಪೌಲ್ ಸ್ಕೂಲ್ ಇಲ್ಲಿ ಬಂದು ತಮ್ಮ ಮತವನ್ನ ಚಲಾವಣೆ ಮಾಡಿದ್ರು ನಟಿ Sapthami Gowda. ಅವರ ತಂದೆಯವರು ಕೂಡ ಇದೇ ಸಂದರ್ಭದಲ್ಲಿ ಆಗಮಿಸಿ ಕುಟುಂಬ ಸಮೇತರಾಗಿ ಬಂದು ಮತ ಚಲಾವಣೆ ಮಾಡಿ ಮತದಾನದ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ.
ಎಲ್ಲರಿಗೂ ಕಷ್ಟ ಆಗ್ತದೆ. ಸರ್, ಕ್ಯೂ ನಿಂತ್ಕೊಳ್ಳಿ ಸರ್, ಕ್ಯೂ ನಿಂತ್ಕೊಳ್ಳಿ ಸರ್. ಈ ಕಡೆ ಬನ್ನಿ ಸರ್.
ರಾಜು, ಹಿಂದೆ ಬಾ, ಒಳಗಡೆ ಹೋಗೋರಿಗೆ ಅವಕಾಶ ಹಿಂದೆ ಬಾ ರಾಜು.
ಬನ್ನಿ ಮೇಡಮ್. ಮೇಡಮ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಬನ್ನಿ ಮೇಡಮ್.
ತೋರಿಸ್ಬೇಕು.
ಬನ್ನಿ ಸರ್.
ನಂದಿಲ್ಲ.
ಅಲ್ಲಿ BR ಅಂತ ಇದ್ದಾರೆ ಸರ್.
ಅಲ್ಲ, ಅವರೇ ಇದು ಮಾಡಿದ್ದು, ಸರ್ಕಲ್ ಮಾಡಿ ಅಲ್ಲಿ ಫೋಟೋ ತೋರಿಸಿ ಅಂತ ಹೇಳಿದ್ರು.
ಓಕೆ ಸರ್, ಬನ್ನಿ, ಆಯ್ತು.
ತೋರಿಸ್ಬಿಟ್ಟು ವಾಪಸ್.
ಸರ್, ಬನ್ನಿ. ಬನ್ನಿ ಸರ್.
ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.